ವಿಶಾಲ್ ಮೊನ್ನೆ ಬಿದ್ದಿದ್ದಾನಲ್ವಾ, ಇವತ್ತು ಕೂಡ ಬೀಳ್ತಾನ ಅಂತ ಬೆಲಾನೆ ಬರ್ತಿದ್ದಾನೆ. ಏಳು ಜನ ಅಣ್ಣಂದಿರು ಒಂದು ತಂಗಿಯನ್ನ ಕೊಂದು ತಿಂದದಂತೆ. ಇದು ಬಾವಲಿ ತಿಂದಿದೆ, ಇದನ್ನು ತಿಂದ್ರೆ ಬಾವಲಿ ಜ್ವರ ಬರ್ಬೋದು. Hi, welcome back to Vijay Kavitha's world YouTube channel. So ಹಿಂದೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅದನ್ನೆಲ್ಲ ಅವಾಯ್ಡ್ ಮಾಡಿ. ಸೊ ಇವತ್ತು ಕೂಡ ವಾಕಿಂಗ್ ಹೋಗ್ತಾ ಇದ್ದೇವೆ. ಇವತ್ತು ಎಕ್ಸ್ಟ್ರಾ ಸಂಜೆ ಇದ್ದಾನೆ ನಮ್ಮ ಜೊತೆಗೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ವಿಶಾಲ್ ಮೊನ್ನೆ ಬಿದ್ದಿದ್ದಾನಲ್ವಾ, ಇವತ್ತು ಕೂಡ ಬೀಳ್ತಾನ ಅಂತ ಬೆಲಾನೆ ಬರ್ತಿದ್ದಾನೆ. ನೋಡಿ, ಅವನು ಬ್ಯಾಡ್ ಬ್ಯಾಡ್ ಮಾತಾಡ್ತಾನೆ. ಇವನಾಯ್ತಾ ವಿಶಾಲ್, ಅವನೇ. ಇನ್ಸ್ಟಾಗ್ರಾಮ್ ಅಲ್ಲಿ ಉಂಟು ವಿಶಾಲ್ ವಿಟ್ಲ ಅಂತ ಉಂಟು. ತಾಜ್ ತಾಜ್ ಹೋಟೆಲ್ ಅಲ್ಲಿ ಇರೋದು. ನಮ್ಮ ಅಮ್ಮುಕುಟ್ಟಿ ಇದ್ದಾಳೆ. ಅಮ್ಮುಕುಟ್ಟಿ ಮತ್ತು ನಾನು same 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 colour dress ಹಾಕಿದ್ದೇವೆ. ಮತ್ತೆ ಇವತ್ತೊಂದು ಯೂಟ್ಯೂಬ್ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಒಂದು ವಿಷಯ ನೋಡಿದೆ. ಏಳು ಜನ ಅಣ್ಣಂದಿರು ಒಂದು ತಂಗಿಯನ್ನ ಕೊಂದು ತಿಂದದಂತೆ.
ಏ, ಅದ್ ನಂಗೆ ಗೊತ್ತುಂಟು ಸ್ಟೋರಿ.
ಎಂತೆಲ್ಲ ಉಂಟು. ಎಂತ ಹೇಳು, ಎಂತ ಹೇಳು, ಹೇಳ್ತಾ ಹೋಗು, ಹೇಳ್ತಾ ಹೋಗು.
ಮತ್ತೆ ಹೇಳ್ತೇನೆ. ನಂಗೆ ನನ್ನ ಫ್ರೆಂಡ್ ಹೇಳಿದ್ದು ಅದು ಅಮೇರಿಕಾದಲ್ಲಿ ಎಲ್ಲ ಅದು ಸ್ಟೋರಿ.
ನಾನು ಆಗ ನೋಡಿದೆ ಇನ್ಸ್ಟಾಗ್ರಾಮ್ ಇದರಲ್ಲಿ, ಯೂಟ್ಯೂಬಲ್ಲಿ. ಹ್ಮ್
ನಾನು ತುಳುವಲ್ಲಿ ಹೇಳ್ಬೇಕಾ?
ಹ್ಮ್ ತುಳುಟು ಪನ್.
ನೀತಿ ಕತೆ ಅದಕ್ಕೆ ನೀತಿ
ಹಾಂ, ಏಳು ಜನ ಅಣ್ಣನಕ್ಲೆ ಗೊತ್ತು ಮೆಗ್ದಿ ಇಪ್ಪಲಿಗೆ.
ಹ್ಮ್ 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 ಹ್ಮ್
ಒಂಜಿ ದಿನ ಅಕ್ಲ ಅಕ್ಲು ಕಾಡು ಮನುಷ್ಯರಿಗೆ ಅಕ್ಲು ಪ್ರಾಣಿ ಮಾತ ತಿನ್ನೊಂದು ಇತ್ತೆರಿಗೆ.
ಹ್ಮ್
ಒಂಜಿ ದಿನ ಏನು ಸರಿಟೆ ಗೊತ್ತು ಜನ ಅರ್ಧ ಮರ್ಧ ಅನ್ಪೆ ಆ ಅಣ್ಣನಕ್ಲು ಕಜಿಪುಗದ ಕನ್ನದ ಕೊರಿಯರಿಗೆ
ಹಾಂ ಹ್ಮ್
ಅಂಚ
ಕಜಿಪ್ ಮನ್ಪುಂದು
ಹ್ಮ್
ಅಂಚ
ಅಂಚ ಐನ ಮೂರೊಂದಿಪ್ಪುನಾಗ ಅಲ್ನ ಕೈಕ್ ತಾಗದು ನೆತ್ತೆರ್ ಬರ್ಪುಂಡಿಗೆ.
ಅಂಚ
ಹ್ಮ್
ನೆತ್ತೆರಿನ ಅಲ್ದ ಜನ್ಪಲ್ ನೆತ್ತೆರಿನ ನೀರಿಗೆ ಮಾತ ಮುರ್ಕಂಡು ಅಣ್ಣನಕ್ಲೆ ಗೊತ್ತಾಪುಂಡು ಪಂಡದು ಪೋರ್ತುದು ಐನ್ ಕಜಿಪುಗ ಪಾಡ್ಬಲಿಗೆ ನೆತ್ತೆರ್.
ಹ್ಮ್ ಹ್ಮ್ ಹ್ಮ್
ಕಜಿಪುಗ ಪಾಡ್ದನಾಗ ಅಣ್ಣನಕ್ಲು ಬರ್ಪೆರಿಗೆ ಬ ಕೊರ್ಪರಿಗೆ.
ಹ್ಮ್
ಅಣ್ಣನಕ್ಲು ತಿಂದು ಪನ್ಪೆರಿಗೆ, ದಾದ ಪಾಡ್ದ ಟೇಸ್ಟ್ ಎಡ್ಡೆ ಉಂಡು ನನ್ಪೆರಿಗೆ.
ಹ್ಮ್
ದಾದ ಮಿಕ್ಸ್ ಮಾಡಿ ದಾಲಜ್ಜಿ ದಾಲಜ್ಜಿ ಪನ್ಪಲಿಗೆ.
ಹ್ಮ್ ಹ್ಮ್ ಹ್ಮ್
ಕೇನ್ ಬೆರಿಗೆ ಅಂಚನೆ ದಾಲಜ್ಜಿ ಪನ್ಪಲಿಗೆ. ಬೊಕ್ಕ ಅಕ್ಲು ಪಿದೈ ಪೋದು ಐನೆ ಚರ್ಚ್ ಅಂತ ದಿಪ್ಪೆರಿಗೆ ಅಣ್ಣನ ದಾಯ್ತ ಪಾಡ್ದಿ ಪೊಡಿ ಮಾಲ ಒಂದು.
ಹ್ಮ್ ಹ್ಮ್
ಬೊಕ್ಕ ಪನ್ಪಲಿಗೆ ಎಂಕ್ ಕೈಕ್ ತಾಗಂಡು ನೆತ್ತೆರ್ ಬತ್ತು ನೆತ್ತೆರ್ ಐಕ ಅಣ್ಣನ ಪನ್ಪೆರಿಗೆ ನೆಂತನ್ವೆರಿಗೆ
ನೀನು ಮನೆ ಅಲ್ಲ ಮೋಳಿ ತೋಪಾಲ.
ಹ್ಮ್
ಇಂದು ಇಂಬಲ್ನ ನೆತ್ತೆರಿ ಇತ್ತು ಟೇಸ್ಟ್ ಇತ್ತು, ನಿಮ್ಮಲ್ಲ ಮಾಸ ಟೇಸ್ಟ್ ಇತ್ತು ಅಂಚ.
ಇದಕ್ಕೆ ನೀತಿ ಕತೆ ಇಲ್ಲ ಗಾಯ್ಸ್.
ಅಲ್ಲನೆ ಕೆರ್ದು ತಿನ್ಪುನ ಒಬ್ಬ.
ಅಲ್ಲಿನ ಕೆರ ಪ್ಲ್ಯಾನ್ ಮನ್ಪೆ. ಒಂಜಿ ಕಡೆಕ್ ಲೆತ್ತ ಪೋಪೆರ್ ಅಲ್ಲಿನ
ಯಬ್ಬಾ,
ಹಾಂ
ಒಂಜಿ ಎಲ್ಲ ಕಟ್ ಪಾಡ್ದು ಹೈಟ್ ಲಾಸ್ಟ್ ದೊರಿ ಅಣ್ಣನೆಲನ
ಎಂತ ಟಾಪ್ ನ್ಯೂಸ್ ಮಾರೆ.
ಹಾಂ ಹಾಂ
ಆಯೆಗ್ ಇಷ್ಟ ಇಪ್ಪುಜಿ ಅವು ಮಾತ. ಆಯೆ ಆಯೆ ಬೊಡ್ಚಿ ಬೊಡ್ಚಿ ಪನ್ಪೆ.
ಓಡ್ತಾವ್ ಓಡ್ತಾವ್.
ಹ್ಮ್
ಮುಕ್ಕುಲು ಅಲ್ಲಿನ ಒಂಜಿ ಕಡೆಟ್ ಕುಲ್ಲದು ಇಂದು ಬಾಣ ಬುಡ್ಪೆರ್
ಹೊಯ್ ಹೊಯ್
ಹ್ಮ್ ಹ್ಮ್
ಒಂಜಿಲ ತಾಗುಜಿ ಲಾಸ್ಟಿಗ್
ವಿಜಯ್ ಕೆರೆಕ್ಕೆ, ವಿಜಯ್ ಕೆರೆಕ್ಕೆ.
ಲಾಸ್ಟ್ ದಾಯ ಅಣ್ಣ ಪಾಪದ ಅಣ್ಣ ನಿನ್ನನ್ನು ಕೆರ್ಪ ಐಕಾಳು ದೇವಡ ನೆನ್ಪಂದಲ್ಲ ಮೆಗ್ದಿ ಈ ಅಣ್ಣ ಬುಡ್ನಂಚಿ ತಾಗಡ
ಹ್ಮ್ ಹಾ
ಬುಡ್ಡ
ಅಂಚಾಲಗಿ ತಾಗದ ಸೈಪಲ್ ಬುಕ್ಕ ಅಲ್ಲಿ ಪಿರ ಪುಟ್ಟದ
ಹ್ಮ್ ಹ್ಮ್
ಯಾವಾಗ
ಬರ್ಪಲ್ ಬುಕ್ಕ ಮಸ್ತ್ ಸ್ಟೋರಿ ಉಂಟು.
ಹ್ಮ್ ಒಲ್ಪ ಇನ್ನೊಂದು
ಅವು ಅಲ್ಲ ಬೇತೆ ಕಡೆ ಅಮೇರಿಕಾನ ಅನ್ಸೋಪ
ಕಮಲ ಉಬರ್ ಕಮಲಡೈನೆ
ಅಂದ.
ಉಬರ್ದ ಕಮಲಡ ಫ್ರೆಂಡ್ ಬಂದೇನಾ
ಅಂಚನ ಫ್ರೆಂಡ್ ಬಂದ ಇಲ್ಲಿಂದ ಇತ್ತು ಫ್ರೆಂಡ್
ಕಾಪಾಡಿ
ಗೈಸ್, train ಬರ್ತಾ ಉಂಟು.
ಅಲ್ಲಿಂದ ಬರ್ತಾ ಉಂಟು.
ಗ್ರೀನ್ ಸಿಗ್ನಲ್ ಹಾಕಿದ್ದಾರೆ ಅಲ್ಲಿ.
ಅಲ್ಲಿ ಅಲ್ಲಿ
train ಮೂಲು ಬಾರದುಂಡು ಆ ಮೂಲು train ಮೂಲು ಬಾರದು ಇಂಚ ಇಂಬಲ್ ಇಂಚ ಇಂಚ ಅಂತ
ಈ ಕಡೆಯಿಂದ ಬರ್ತದೆ ಈಗ train. ಈಚೆ ಬಾ, ಈಚೆ ಬಾ.
ಅನ್ಸತ್ತ ದಾಟಿದ train ಮತ್ತೆ
ನೋಡಿ.
ಇಂಬಲ್ ಹತ್ತದ ಮಲ್ತು
ಹೇಯ್ ಅಮ್ಮು ಪಿದೆಲ್ಲ
ಇಂಬಲ್ ಮೂಲು train ಮೂಲು ಬಾರದು ಯಾಗಿರ್ತೀವಿ
ಏರು ಕೀರ್ತನನ್ನ
ಅಯ್ಯೇ ಅಲ್ಲ ಆತ್ಮ ತಿಳ್ಕೊಂಡೆ
ನೋಡಿ, ಕೀರ್ತನ ಸಾಯಲಿಕ್ಕೆ ಕಾಯ್ತಿದ್ದಾನೆ.
ತಿಳ್ಕೊಂಡೆಪ್ಪಲ್ಲ ಗ್ಯಾರಂಟಿ
train ಬರ್ತಾ ಉಂಟು. ಕೆಳಗೆ ಕೆಳಗೆ ಅಮ್ಮು.
ಮನೇಲಿ ಎಲ್ಲಿ ಬೇಡಿ ಅಂತ
ಬಂತು.
ಜನ ಹೋಗ್ತೀವಿ
ಅಲ್ಲಿ ನೋಡಿ train ಬಂತು.
ರಡ್ಡ
ನೋಡಿ, ದೂರದಿಂದ train ಬರ್ತಾ ಉಂಟು.
ಸಮೀರಣ ಮುಂತು ರೈಟ್ ರೈಟ್
ಒಂದು ಗೂಡ್ಸ ಅಂದು.
ಹೆಂಗ್ ಗ್ರೀನ್ ಇಂದ ಬರ್ತದೆ.
ಜನರಲ್ ಗುರ್ತಿಲ್ಲ ಮಾರ.
ಹೇಯ್ ಅಮ್ಮು ತೀರ್ತವಲ್ಲ ರಡ್ಡು ಮಾಡುವನಂತೆ.
ಯಾರು ಕಣವ ಊಟ ಮಾಡಿದ್ರಾ?
ಹಾ,
ಅದೇ ಟಾಟಾ ಅಂತೀರ
ಇಂದೈತೆ ಫ್ರೆಶ್ ಬರ್ಪುಂಡುಲ ರೈಲು ಬಟ್ಟೆಗೆ.
ಬಂದಿದ್ಯಾ? ಬೆಚ್ಚ ನಾರಾಯಣ ನಾರಾಯಣ ಕ್ಯಾರೆಟ್ ಕ್ಯಾರೆಟ್ ಹೋಯ್ತು ಹೋಯ್ತು
ಬೆಚ್ಚ ಬೆಚ್ಚ ಗೋಲಿ ಬಜ್ಜೆ. ನೋಡಿ, ಎಲ್ಲ ರೆಡಿಯಾಗಿ ನಿಂತಿದ್ದಾರೆ train ನೋಡ್ಲಿಕ್ಕೆ. ಇವ ನೋಡಿ, ಇವನಿಗೆ ಹೋಗ್ತಾರಂತ ಸಾಯ್ಲಿಕ್ಕೆ.
ಮತ್ತೆ ಮತ್ತೆ
ಅಲ್ಲಿ ಬಲ್ತನೆ ಪೋರ್ತದು.
ಆಗಲ್ದಲ್ಲ ಹುಡ್ಚಿದ್ದಾರೆ
ಒಂದು ಗೂಡ್ಸ್ಯಾ, ಗೂಡ್ಸ್ ಇದು, ಗೂಡ್ಸ್ ಗೂಡ್ಸ್ ಗೂಡ್ಸ್. ಗೈಸ್, ನನ್ನ ಜೊತೆಗೆ ಇವರು ಕೂಡ ವಾಕಿಂಗ್ಗೆ ಬಂದಿದ್ದಾರೆ. ಸಪುರಾಗ್ಬೇಕಂತೆ. <laughs> ಸಂಜು, ನೀನು ಮೊದಲೇ ಸಪುರ, ಇನ್ನು ಕೂಡ ಸಪುರ ಆದ್ರೆ ಹೇಗೆ? ಇವಳು ನೋಡು ಚೈನ್ ಕೊಟ್ಟೆ.
ಸಪುರ ಆಗ್ಲಿಕ್ಕಲ್ಲ ಮಾರ, ಡೈಜೆಸ್ಟ್ ಆಗ್ಲಿಕ್ಕಲ್ಲ.
ಹಾ, ಲೈಟ್ ಚೇಂಜ್ ಆಯ್ತು ನೋಡಿ, ಈಗ ಆರೆಂಜ್ ಬಂತು.
ಲೈಟ್ ಚೇಂಜ್ ಆಯ್ತು.
ಆರೆಂಜ್ ಅಂದ್ರೆ
ಆರೆಂಜ್ ಅದು ಎಲ್ಲೋನಾ? ಎಲ್ಲೋ ಅಲ್ಲ, ಇಂಚಿನ ಕರ್ಮನ.
ಆರೆಂಜ್ ಎಲ್ಲೋ ಅಲ್ಲ, ಎಲ್ಲೋ
ಹಾ, ಆ ಕಾಲು
ಅದು ಆರೆಂಜ್ ಅನ್ಕೊಂಡು.
ತೋಲ್ನೆ ಇಲ್ಲಿ ಕಾಲ
ಸಂತೆ ಎಂತ ಗೊತ್ತುಂಟು, ಇವರೊಟ್ಟಿಗೆ ಲಾಗ್ ಮಾಡ್ಲಿಕ್ಕೆ ಸಹ ಗೊತ್ತಿಲ್ಲ, ಎಂತೆಲ್ಲ ಮಾತಾಡ್ತಾರೆ, ಅದನ್ನು ಹಾಕ್ಲಿಕ್ಕೆ ಆಗುದಿಲ್ಲಲ್ಲ. ಅದು ಕಲ್ಲರ್ ಮಾರ್ರೆ.
ಅದೇ ಅವರದೇ ಕಲ್ಲ. ಓನ್ ವಾರ ದಯ್ಯ ಕೊಲ್ದು.
ನೋಡಿ, ಅವ್ರು ಕುಕ್ಕು ಕಾಣ್ಲಿಕ್ಕೆ ಹೋಗ್ತಿದ್ದಾರೆ. ಗೈಸ್, ಅಮ್ಮೊಂದು ಸ್ಟೋರಿ ಹೇಳಿದ್ಲಲ್ಲ, ನಿಮ್ಗೆ ಏನಾದರೂ ಕೇಳಿಸ್ಲಿಲ್ಲದಿದ್ರೆ ಅಥವಾ ಅರ್ಥ ಆಗಲಿಲ್ಲ ಅಂತ ಹೇಳಿದರೆ ಒಂದು ಲಿಂಕ್ ಉಂಟು, ಹಾಕ್ತೇನೆ, ಅದನ್ನು ನೋಡಿ ಆಯಿತಾ. ಅದರಲ್ಲಿ ಫುಲ್ ಇನ್ಫಾರ್ಮೇಷನ್ ಇದೆ. ಸೊ ನನಗೆ ಅದು ಶಾಕ್ ಆಯಿತು, ಈ ಥರ ಕೂಡ ಉಂಟಾ ಅಂತ. ಅದು ತುಂಬ ರಿಯಲ್ ಅಂತೆ ಸ್ಟೋರಿ ಕೂಡ. ಹಾಗಾಗಿ ನಾನು ಲಿಂಕ್ ಹಾಕ್ತೇನೆ, ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ ಆಯಿತಾ. ಇವರು ನೋಡಿ ಮಾವಿನಕಾಯಿಗೆ ಕಲ್ಲು ಹಾಕ್ಲಿಕ್ಕೆ ನೋಡ್ತಿದ್ದಾರೆ. ನೋಡಿ ಗೈಸ್, ನೋಡಿ ಮಾವಿನಕಾಯಿ ಕದಿಲಿಕ್ಕೆ. ಏ ನಮ್ಮ ಅಂಡೆ, ಓ ಥೂ. ಎಲ್ಲಿಂಟು ಮಾವಿನಕಾಯಿ ಉಂಟಾ?
ಮಾನ್ಗ ಇಲ್ಲ, ಅನಾನಸ್.
ಅಡ ಒಮ್ಮೆ ಇಲ್ಲ ನನ್ನ ಮಂಡೆ, ಏಯ್ ಏಯ್ ನನ್ನ ಮಂಡೆ ನಿಲ್ಲೊಮ್ಮೆ ತೋರಿಸ್ತಾರೆ.
ಮಂಡೆ ಬೇತೆ ಅಪ್ಪ.
ನೋಡಿ ಗೈಸ್, ಕಾಣ್ತದೆ ನಿಮಗೆ? ಇಲ್ಲಲ್ಲ? ಓ ದೇವರೇ, ಮಂಡೆಗೆ ಪೂರ್ಣ ಮಂಡೆ ಫೋನ್. ಮಾವಿನಕಾಯಿ ಕಾಣ್ತದಾ? ಅದೇ ನೋಡಿ, ಮುಡಿ ಮುಡಿ. ನೋಡಿ ಗೈಸ್, ಬ್ಯಾಡ್ ಬ್ಯಾಡ್ ಮಾತಾಡ್ತಿದ್ದಾರೆ. ನೋಡಿ, ನನ್ನ ಮಂಡೆಗೆ ಹಾಕೋದಕ್ಕಿಂತ ಮುಂಚೆ ನಾನು ಹೋಗ್ಬೇಕು ಇಲ್ಲಿಂದ. ಬಿತ್ತಾ? ಹಾ ಬಿತ್ತು ಮಾವಿನಕಾಯಿ, ಬಿತ್ತು ಮಾವಿನಕಾಯಿ ಬಿತ್ತು. ತೋರಿಸು ತೋರಿಸು. ಹಾ ಎಕ್ಕರೆ ಮಾವಿನಕಾಯಿ.
ಒಂದೇ
ಏಯ್ ಏಯ್
ಬಿತ್ತು ಚಿಕ್ಕದಾಗ್ಬಿರ್ಬೇಕು ಸಣ್ಣ ಸಣ್ಣ.
ಏ ಅವೇನು ಜಾಸ್ತಿ ಮಾವಿನಕಾಯಿ ಇಲ್ಲ, ತಿನ್ಲಿಕ್ಕೆ ಒಂದೆರಡು ಮಾವಿನಕಾಯಿ ಅಷ್ಟೇ. ಹುಷಾರಿದ್ದಾನೈತೆ ಅವನು. ಬಾಕಿಯಾ ಫ್ಲಾಪ್. ನನಗೆ ಇಲ್ಲಿ ಕೂತು ಕೂತೆ ಸಾಕಾಯ್ತು ಗೈಸ್, ಎಂತ ಬರುದೇ ಇಲ್ಲ. ಮಾವಿನಕಾಯಿ ಸಿಕ್ಕಿತು, ಆದ್ರೂ ಕೂಡ ಇನ್ನು ಸಹ ಕಲ್ಲು ಬಿಸಾಡ್ತಿದ್ದಾರೆ. ಅವಳು ನೋಡಿ, ಅವಳು ನೋಡಿ, ಅಕ್ಕ ಇರುದು ಇಷ್ಟು ಬಿಟ್ಟೆ.
ಇಂಜ ಇಂಜನೆ ಆಲು.
ಹಾ, ಬೂರ್ಡು ಬೂರುಡು, ನಮ್ಮ ಮಂಡೆಗೆ ಊರುಡಿತ್ತೆ ನೋಡಿ, ಓಡುದು ನೋಡಿ ಅವಳು.
ಮಗ.
ಅಂಡ್ ಪೋಯಾ ಪೋಯಾ
ರಡ್ಡು ದೆಪ್ಪೆರೆ ಬನ್ನಿ ಮೂಜಿ ದೆಪ್ಪೊಡು.
ಈ ಅಡ್ಡು ಕೊಕ್ಕು ಕೊಯ್ಯಾರ ನಿಖಲ್.
ಈತ್ ಕೊಟ್ಟು ರಡ್ಡೆ ನಾವು.
ನೋಡಿ ಗೈಸ್, ಅವ ಬ್ಯಾಡ್ ಮಾತಾಡ್ತಿದ್ದಾನೆ. ಅವನ ಹೆಸರು ವಿಶಾಲ್ ಅಂತ ಆಯ್ತಾ? ಇನ್ಸ್ಟಾಗ್ರಾಮ್ ಅಲ್ಲಿ ವಿಶಾಲ್ ವಿಟ್ಲ ಅಂತ ಇದೆ, ಬಿಡ್ಬೇಡಿ.
ಇಂದೇ ನೆಟ್ಟು ಬರು.
ಅವನು ಎರಡನೇ ಕ್ಲಾಸಲ್ಲಿ ಎರಡು ಸಲ ಫೇಲ್ ಆಗಿದ್ದಾನೆ ಗೈಸ್, ಅದಕ್ಕೆ ಈ ತರ ಮಾಡ್ದವನು ಪೆದ್ದರ ತರ.
ಯಾ ಕುಕ್ಕು ಕಟ್ಟು.
ಓ ಬೆತ್ತ ಎಲ್ಲ ಬೆತ್ತಲ್ಲ ಎಂತ ದೊಣ್ಣೆ ನೋಡಿ ಗೈಸ್, ಕುಕ್ಕು ಅಂತೆ
ಇಲ್ಲಿ ನೋಡಿ ಕುಕ್ಕು. ಹೋಗಿದೆ.
ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ. ರೆಕಾರ್ಡ್ ಹೌದುಂಟು. ಅಮ್ಮ ಬಿದ್ಲು, ಅಮ್ಮ ಬಿದ್ಲು ಗೈಸ್, ನಮ್ಮ ಅಮ್ಮು ಕುಟ್ಟಿ ಬಿದ್ಬಿಟ್ಲು. ಈಗ ವಾಪಸ್ ಎನರ್ಜಿಯಲ್ಲಿ ಕೋಲು ಬಿಸಾಡ್ತಿದ್ದಾಳೆ. ಅದು ಮಾವಿನಕಾಯಿಗೆ ಸಿಗದಿದ್ರು ಪರವಾಗಿಲ್ಲ, ಒಟ್ರಾಸಿ ಕೋಲು ಬಿಸಾಡ್ತಿದ್ದಾಳೆ. ನಂಗೆ ಇವರೊಟ್ಟಿಗೆ ಆಗುದಿಲ್ಲ, ಅದಕ್ಕೆ ನಾನು ಇಲ್ಲಿ ಕೂತಿದ್ದೇನೆ. ಹಾ, ಒಂದು ಮಾವಿನಕಾಯಿ ಸಿಕ್ತು. ವಾಸನೆ ಚೆನ್ನಾಗಿ ಕೊಡು ಕೊಡು ಕೊಡು. ಗೈಸ್, ಎಷ್ಟು ಚಂದದ ಮಾವಿನಕಾಯಿ ನೋಡಿ, ಚಂದ ಉಂಟು ಮಾತ್ರ. ಆದ್ರೆ ಇಲ್ಲಿ ನೋಡಿ, ಇದು ಬಾವಲಿ ತಿಂದಿದೆ.
ಆ ಮಂಗೆ ಸೈತೇ ಬೋಡು.
ಇದನ್ನು ತಿಂದ್ರೆ ಬಾವಲಿ ಜ್ವರ ಬರ್ಬೋದು ಅಲ್ಲ, ಈ ಕಡೆ ತಿನ್ಬೋದಾ ಅಂತ. ಇದನ್ನು ಯಾರಿಗಾದ್ರೂ ಕೊಟ್ಟು ಭಂಗ ಮಾಡ್ಬೇಕೀಗ. ಮಾವಿನಕಾಯಿ ಸಿಕ್ಕಿತ್ತು, ಫ್ರೆಶ್ ಮಾವಿನಕಾಯಿ ಅಂತ ಹೇಳಿ ಲಾಸ್ಟಿಗೆ ಹೀಗೆ ತೋರಿಸ್ಬೇಕು. ಎಂತ ಗೊತ್ತುಂಟ, ನಾವು ಸಣ್ಣವರಿರ್ಬೇಕಾದ್ರೆಲ್ಲ ಈ ಕಡೆ ಎಲ್ಲ ಬರ್ತಾ ಇದ್ವಿ, ತುಂಬ ಜಾಲಿ ಮಾಡ್ತಿದ್ವಿ. ಈ ಕಡೆ ಎಲ್ಲ ಫುಲ್ ಗದ್ದೆ ತೋಟ ಅದೇ ಇರೋದು, ತುಂಬ ಜಾಲಿ ಮಾಡ್ತಾ ಇದ್ವಿ. ಒಂದು ನಿಮಿಷ ನನಗೆ ಬಚ್ಚಿತು, ಹಾಗೆ ನಾನಿಲ್ಲಿ ಕೂತಿದ್ದೆ, ಒಂದು ನಿಮಿಷ ಎದ್ದೇಳ್ತೇನೆ. ಸಂಜೆಯ ಬಿಸಿಲು ಎಷ್ಟು ಚಂದ ಅಲ್ವಾ? ನೋಡಿ ಬಿಸಿಲು ತಾಗ್ತಾ ಉಂಟು ಆ ಕಡೆಯಿಂದ. ನೋಡಿ ಅಲ್ಲಿ ಸೂರ್ಯ ಇದ್ದಾನೆ, ಈ ಕಡೆ ಬೀಳ್ತಾ ಉಂಟು ಸೂರ್ಯನ ಕಿರಣ. ಸೊ ಎಂತ ಗೈಸ್, ನೀವೇನಾದರೂ ಮಾತಾಡಿ, ನನಗೆ ಎಂತ ಮಾತಾಡಬೇಕು ಗೊತ್ತಾಗ್ತಿಲ್ಲ. ಇವರು ನೋಡಿ ಇನ್ನು ಸಹ ಮಾವಿನಕಾಯಿ ಇದು ಮಾಡೋದ್ರಲ್ಲಿ ಇದ್ದಾರೆ. ಹ್ಮ್, ಇವತ್ತು ಹೋಗಿದ್ದೆ ಪುತ್ತೂರಿಗೆ ರಿಪೋರ್ಟಿಂಗ್. ಸೊ ಅಷ್ಟೇನು ಇದಿರಲಿಲ್ಲ, ಮೊನ್ನೆ ವಾಪಸ್ ಬಂದೆ, ಬೇಗ ಬಂದಿದ್ದೇನೆ ಇವತ್ತು. ನೋಡಿ ಇವನು ಉಪದ್ರ ಮಾಡುದು ಸಂತೆ.
ನೀರಲ್ಲಿ
ಶೀ ನಕ್ಕದ ನೋಡಿ. ಈರುಳ್ಳಿ ಹಣ್ಣಾಗ್ತದಲ್ಲ, ಈರುಳ್ಳಿಗೆ ಎಂಚಿನ ಅನ್ಪಣೆ ಕರ್ಮ.
ಅವು ಈರಳತ್ತು.
ಈರುಳ್ಳಿ ಅಂದ್
ಈರುಳ್ಳಿ ಇರೋದ ಇರೋಲ್ದ
ಹತ್ತು ಹತ್ತು.
ಅದಕ್ಕೆ ಎಂತ ಹೇಳುದು?
ಹತ್ತು ಸರಜ ಅವು ಈರೋಳು ಹತ್ತು.
ಮೂರು ಕಮ್ಮಿ. ಇರೋ ಇರಂದು ಇರೋದಾನೆ ಎಂದು.
ಈ ಕಲಿಯೆಲ್ಲ ಆಗ್ತದಲ್ಲ ಗೈಸ್, ಟಾಡ್
ಅವು ಈರೋಳು ಹತ್ತು.
ಎಬೆ ತಾಡಿ.
ಈರೋಳು ಹತ್ತು.
ಟಾಡ್ಡಿ. ಆ ನೋಡಿ, ಓರ
ಈರೋಳು ನೆತ್ತಲ ಎಪ್ಪುಣಿ ಪರಂದ ಊರು.
ತೂಕನ ತೂಕನ ಓಪನ್ ಅಂತ.
ತೋರಿಸು, ಒಮ್ಮೆ ತೋರಿಸ, ಒಮ್ಮೆ ತೋರಿಸ.
ಏ ತೋರಿಸ್ಬೇಡ ತೋರಿಸ್ಬೇಡ
ಅವು ಈರೋಳ್ದ ಮರ ಬೇತೆ
ನೋಡಿ ಅವನ
ತೋರಿಸ್ಬೇಡ.
ಮರ ಬೇತೆ.
ಕೈಯಲ್ಲಿ ಅದನ್ನು ತಂದು ತಲೆಗೆ ಹಾಕ್ತಾನೆ ಸಂತೆ.
ಇಂದೆತ್ತ ಅಡಿಗೆ ಮತ್ತೆ ಮಂತು.
ಇಂದ ಐದು ಬೂರ್ನಿಯ ಪರಂದು.
ಎಷ್ಟು ಮಾವಿನಕಾಯಿ ಸಿಕ್ಕಿತು ವಿಶಾಲ್?
ಹತ್ತ ಅವು ಈರೋಳು ಹತ್ತು.
ವಿಶಾಲ್ ಎಷ್ಟು? ನೋಡಿ ಗೈಸ್, ಬ್ಯಾಡ್ ಬ್ಯಾಡ್ ಎಲ್ಲ ಮಾತಾಡ್ತಾರೆ, ಇವರೊಟ್ಟಿಗೆ ಬರಬಾರ್ದು.
ಬೇಡ ಬೇಡ. ಮತ್ತೆ ಯಾಕೆ
ಬ್ಯಾಡ್ ಬ್ಯಾಡ್ ಬ್ಯಾಡ್.
ನೋಡ್ಲಿಕ್ಕೆ ಮಾತ್ರ ಮಕ್ಕಳಾಗೆ ಭಾರಿ ಜೋರಿದ್ದಾರೆ. ಹ್ಮ್
ಮಕ್ಕಳು ಕೋಣ.
ಮಾವಿನಕಾಯನ.
ಅಬ್ಬಾ ಬಚ್ಚೀತು ಗೈಸ್,
ಏ ಸೂ ಬೇಡ ಸೂ.
ನಡ್ದು ನಡ್ದು ಇನ್ನು ಹೋಗುದು ಮನೆಗೆ.
ಮತ್ತೆ ಸೂ ಮಾಡ ಇದ ನಿನ್ ಗುದ್ದುಗನ.
ಆಯ್ತು, ಅರ್ಧ ಗಂಟೆ ಕಳೀತು, ಸಾಕಲ್ಲ ಇಷ್ಟು ಮಾವಿನಕಾಯಿಂದಾಗಿ.
ಮೂಲೆ ಗುದ್ದು ಗುದ್ದುಗನ.
ಮತ್ತೆ ಎಂಥದ್ದು ಹೇಳ್ಬೇಕು ಅನ್ಕೊಂಡೆ, ನನಗೆಲ್ಲ ಮರ್ತೋಯ್ತು ಮಾತ್ರ. ಈಗ ಎಂತ ಹೇಳುದು, ಬಿಸಿಲು ಹೊಡಿತಾ ಉಂಟು.
ಒಗ್ಗರಣೆ.
ಹ್ಮ್ ಗೈಸ್, ಇವನಿಗೀಗ ಚಟ್ನಿ ಬೇಕಂತೆ.
ಮುಳುಪು ಮುಳುಪು.
train ಟ್ರ್ಯಾಕಲ್ಲಿ ತುಂಬಾ ಚಟ್ನಿ ಸಿಗ್ತದೆ ಈಗ.
ಅದು ಒಗ್ಗರಣೆ ಒಗ್ಗರಣೆ ಚಟ್ನಿ.
ನಿಲ್ಲು, ಒಂದು ಸ್ವಲ್ಪ ಹೊತ್ತಾಗ್ಲಿ, train ಬರ್ತದೆ, ಫ್ರೆಶ್ ಚಟ್ನಿ ಸಿಗ್ತದೆ ನಿಂಗೆ.
ಒಗ್ಗರಣೆ ನಾನೇ ಕೊಡ್ತೇನೆ. ಎಂತ ಮಾಡ ಒಗ್ಗರಣೆ ಚಟ್ನಿ ರಂಗೋಲಿ ಚಟ್ನಿ.
ಆರ್ನ ಮರ್ಯಾದ ಫುಲ್ ಹೋಗ್ಬಿಡು.
ನರಕಯ್ಯ. ನೋಡಿ ಗೈಸ್, ಚಟ್ನಿ ಇದ್ರೆ ಕೊಡಿ ಆಯ್ತಾ ನೀವು ಸಹ.
ಎಬೆ ಸ್ವಿಗ್ಗಿ ಸ್ವಿಗ್ಗಿ.
ಗೈಸ್, ಎಂತ ಗೊತ್ತುಂಟಾ, ಈಗ ಇನ್ನೊಂದು train ಹೋದ್ರೆ ಇಲ್ಲಿ ಫ್ರೆಶ್ ಚಟ್ನಿ ಸಿಗ್ತದೆ, ಇವನಿಗೆ ಅದೇ ಕೊಡ್ಬೇಕು.
ಎಂತಿಲ್ಲ.
ಅಲ್ಲ, ಸಂಜೆಗೆ ಆಗ್ಬೋದಾ ನಿಂಗೆ ಯಾವ ಚಟ್ನಿ?
ಎಬೆ ಕಪ್ಪು ಕಪ್ಪು ಬೇಡ, ಮಂಜಲ್ ಆಯ್ತು.
ಎಂತ
ಮಂಜಲ್ ಮಂಜಲ್ ಒಗ್ಗರಣೆ ಮಂಜಲ್ ಮಂಜಲ್ ಪುಳಿ ತೋರಿಸ್ತಿದ್ದಲ್ಲ ಗೈಸ್ ನೋಡಿ. ಪುನರ್ಪುಳಿ ಗಿಂಜಲ್ ಮಂಜಲ್ ಗೈಸ್.
ನೋಡಿ, ಮಂಜಲ್ ಅವನೇ ಇದ್ದಾನೆ, ಮಂಜಲ್ ಮಂಜಲ್ ಮೊನ್ಯಾಕೋ ಬಿಸ್ಕೆಟ್ ಪಾರ್ಲೆ.
ಮೆಲ್ಲ ತಿರ್ಕವನು ತಿರ್ತು.
ಹ್ಮ್
ಇದೆ ಏರಿ ಅಲ್ಲ.
ನೋಡಿ ಗೈಸ್, ಗೇರು ಹಣ್ಣಿನ ಮರ ಆತನದಲ್ಲ ಕಾಯಿ
ಹಾ ಕಾಯಿ ಕಾಯಿ ಏ
ಆಯ್ತೊಂದು ತಿಂತಲ್ಲಿ ಗೋಡಂಬಿ. ಅದೇ ಕಾಣಿಸ್ತುಂಟಲ್ಲ, ಅಲ್ಲಿ ಕ್ರಿಕೆಟ್ ಆಡ್ತಿದ್ದಾರೆ. ಏ ಬೋರ್ಚಿ ಯಾರು ಜಪ್ಪುಗ ಜಪ್ಪುಗ ಎಂಕ ಆಪುಜಿ ನಾನು ನಡಪೆರೆ ಬಾಲೆ ಬುಲಿಪಲ್ಲ ಅವಳು.
ಅಲ್ಲ ಅಮ್ಮ ಬಲ್ತೇನೆ ಸೌಂಡ್ ಚಂದಾಗ.
ಸತ್ಯ ಈ ವಿಶಾಲಿಗೆ ಎಂತ ಉಂಟುಂಟಾ, ವಿಶಾಲಿಗೆ ಎಂತದ ಆಗಿದೆ ಇವತ್ತು. ಮಂಗಳೂರಿಗೆ ಹೋಗಿ ಬಂದದ್ದು ಆಗ್ಲಿಲ್ಲ ಅವನಿಗೆ.
ಅದಕ್ಕೆ ಮಂಡೆ ಗೊಂದಗಿದೆ.
ಅದ ಅಮ್ಮ
ನೋಡಿ ಕಲ್ಲೆಲ್ಲ ಬಿಸಾಡ್ತಿದ್ದಾರೆ. ಅಬ್ಬು
ಹಾ
ಅಮ್ಮ.
ಆಂಡ್ ಬುಲ್ತಲ್ ಇಂದ ಏರು ದಾಡ ಬುಲಿಪಲ್ಲ, ಅಮ್ಮನು ಬುಲಿಪಾವಚಿ ಮಾರಾಯ ಬೊಕ ಉಂತಾರ ಬುಜ್ಜಿ.
ಹಾ ಕೊಡ್ತಾ.
ಗೈಸ್, ನನ್ನನ್ನು ಬಿಟ್ಟು ಹೋಗಿ ಅಲ್ಲಿ ಹೋಗಿ ಪಟ್ಟಂಗ ಹಾಕ್ತಿದ್ದಾರೆ ಮಂಗಗಳು.
train ಬಂತು, ಇನ್ನೊಂದು train ಬಂತು.
ಚೇಂಜ್ ಬರಲಿ. train ಅಲ್ಲ ಅದು, ರೈಲು.
Again goods. ಐಟು ಆರ್ನುಂಡು.
ಅಲ್ಲೇ ನೆಟ್ಟಿಗಾರ.